ಸ್ನೇಹಿತರೆ ನಮಸ್ಕಾರ. ದುಡ್ಡು ಕಾಸು ಬೆಳ್ಳಿ ಮುಟ್ಟೋನಲ್ಲ, ಚಿನ್ನ ಕಂಡ್ರೆ ಬೀಡೋನಲ್ಲ ಎಂಬ ಹಾಡಿನ ಸಾಲಿನಂತೆ ಇಲ್ಲೊಬ್ಬ ಐನಾತಿ ಕಳ್ಳ ಮನೆಯಲ್ಲಿದ್ದ ಬೆಳ್ಳಿ ನಗದನ್ನು ಮುಟ್ಟದೆ 80 ಗ್ರಾಂ ಚಿನ್ನವನ್ನು ಕದ್ದು ಪರಾರಿಯಾಗಿದ್ದಾನೆ. ಈ ಸಂಬಂಧ ಕುಣಿಗಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಚಿನ್ನದ ಕಳ್ಳನ ಪತ್ತೆಗಾಗಿ ಬಲೆ ಬೀಸಿದ್ದಾರೆ.
ಕೆಲವು ಗೋಲ್ಡು ಮತ್ತು ಬೆಳ್ಳಿ ಸಾಮಾನುಗಳು ಕಳವಾಗಿದ್ದಾವೆ. ಅದರಲ್ಲಿ ಕೆಲವು ಬೆಳ್ಳಿ ಸಾಮಾನುಗಳು ಸಿಕ್ಕಿದ್ದಾವೆ, ಇನ್ನು ಕೆಲವು ಏನೇನಿದೆ ನೋಡಬೇಕಾಗತ್ತೆ. ಗೋಲ್ಡ್ ಅಂತೂ ಏನೂ ಇಲ್ಲ ಒಳಗಡೆ. ಒಂದು 80 ಗ್ರಾಮ್ ಚಿನ್ನ ಹೋಗಿದೆ ಅಂತ ಗೊತ್ತಾಗ್ತಾಯಿದೆ.
ಎಂತಕ್ಕೆ ಮಾಡಿಸಿದ್ದು ಚಿನ್ನ?
ಮಕ್ಕಳಿಗೆ ಅಂತ ಮಾಡಿಸಿದ್ದೆ, ಮನೆಯವ್ರಿಗೆ ಅಂತ ಮಾಡಿಸಿದ್ದೆ.
ಮದುವೆಗ ಅಥವಾ?
ಮಗು ಇಲ್ಲ, ಮದುವೆ ಇಲ್ಲ. ಮಕ್ಕಳಿಗೆ ಸಣ್ಣ ಪುಟ್ಟ ಕಿವಿವು ಅವು ಇವು ಓಲೆ, ಜಾಸ್ತಿ ಓಲೆನೇ ಒಂದು 8 ಸೆಟ್ಟು, ಹ್ಯಾಂಗಿಂಗ್ಸು ಎಲ್ಲ ಸೇರಿ, ಮತ್ತು ಒಂದು ಅವಲಕ್ಕಿ ಸರ, ಮತ್ತು ಇನ್ನೊಂದು ಒಂದು ಸಿಂಗಲ್ ಬಳೆ, ಒಂದು ಹಾಕ್ಕೊಂಡು ಹೋಗಿದ್ದಾರೆ, ಒಂದು ಇಲ್ಲೇ ಇಟ್ಟು ಹೋಗಿದ್ದಾರೆ. ಇಷ್ಟು ಹೋಗಿದ್ದಾರೆ.
ಎಷ್ಟು ಜನ ಹೆಣ್ಮಕ್ಳು?
3 ಜನ ಹೆಣ್ಮಕ್ಳು.
3 ಜನಕ್ಕೆ ಅಂತಲೇ ಮಾಡಿಸಿದ್ರು. ಯಾವ
ಗೋಲ್ಡೇ ಆಲ್ಮೋಸ್ಟ್ ಆಲ್ ಹೋಗಿರೋದು ಗೋಲ್ಡ್ ಹೋಗಿದೆ.
ಬೆಳ್ಳಿ ಸಾಮಾನು?
ಬೆಳ್ಳಿ ಸಾಮಾನಿದೆ, ಎಲ್ಲ ಸೀರೆ ಕೆಳಗಡೆ ಅಲ್ಲಿ ಇಲ್ಲಿ ಇದ್ದಾವೆ.
ಅಂದರೆ ಅವ್ರು ಸಿಕ್ಕಿಲ್ವಾ ಅಥವಾ ಬಿಟ್ಟೋಗಿದ್ದಾರೆ?
ಸಿಕ್ಕಿದ್ದಾವೆ, ಬಿಟ್ಟೋಗಿದ್ದಾನೆ ಅವನು, ತೊಗೊಂಡೋಗಿಲ್ಲ. ಬೆಳ್ಳಿ ಬಿಟ್ಟೋಗಿದ್ದಾನೆ, ಗೋಲ್ಡ್ ತೊಗೊಂಡೋಗಿದ್ದಾನೆ.
ಯಾರೋ ಚಿನ್ನದ ಕಳ್ಳ ಇರಬೇಕು.
ಹೌದು,
ಬೆಳ್ಳಿ ಕದ್ದಿಲ್ಲ ಅಂದ್ರೆ.
ಬೆಳ್ಳಿ ಕದ್ದಿಲ್ಲ. ಬೆಳ್ಳಿ ಎಲ್ಲ ಅವನಿಗೆ ಸಿಕ್ಕಿದ್ರು ಕೂಡ ಅಲ್ಲೇ ಬಿಸಾಕೋಗಿದ್ದಾನೆ, ಸೀರೆ ಕೆಳಗೆ ಅಲ್ಲಿ ಇಲ್ಲಿ ಇದ್ವು.
80 gram gold.
80 gram nearly, approximate ಅಂತ ಹೇಳೋಕ್ಕಲ್ಲ, ನಿಯರ್ಲಿ ಹತ್ತತ್ರ 80 ಗ್ರಾಮ್ ಗೋಲ್ಡ್ ಅಂತೂ ಪಕ್ಕಾ ತೊಗೊಂಡೋಗಿದ್ದಾನೆ ಅವ್ನು. ಸಣ್ಣ ಚಿಂಟಿನೂ ಗೋಲ್ಡ್ ಬಿಟ್ಟಿಲ್ಲ ಅವನು, ಪಕ್ಕಾ ಚಿನ್ನದ ಕಳ್ಳ ಅವನು.
ಹೌದು, ಮನೆ ಮಾಲೀಕ ಹೇಳುವ ರೀತಿ ಅವನೊಬ್ಬ ಚಿನ್ನದ ಕಳ್ಳನೇ ಆಗಿದ್ದಾನೆ ಎಂಬುದಕ್ಕೆ ಈ ಘಟನೆ ಸಾಕ್ಷಿಯಾಗಿದೆ. ಈ ಘಟನೆ ನಡೆದಿದ್ದು ಕುಣಿಗಲ್ ಪಟ್ಟಣದ ಡಿ ಗ್ರೂಪ್ನಲ್ಲಿರುವ ಶಿಕ್ಷಕ ಕೃಷ್ಣಮೂರ್ತಿ ಅವರ ಮನೆಯಲ್ಲಿ. ಆ ಮನೆಯವರು ಮದುವೆಗೆ ಹೋಗಿದ್ದಾರೆ ಎಂಬುದನ್ನು ಖಚಿತಪಡಿಸಿಕೊಂಡು ಆತ ಈ ಕೃತ್ಯ ಎಸಗಿದ್ದಾನೆ.
ಶನಿವಾರ 3 ಗಂಟೆಗೆ ಹೋಗ್ತೀವಿ ಮೈಸೂರಿಗೆ. ನಿನ್ನೆ ಭಾನುವಾರ ರಾತ್ರಿ 10 ಗಂಟೆಗೆ ಬರ್ತೀವಿ. 10 ಗಂಟೆಗೆ ಬಂದಾಗ ಸುಮ್ಮನೆ ಬಾಗಿಲು ತಳ್ಳಿದರೆ ಒಳಗೆ ಆಚೆ ಹೊರ್ಟೋಗಿದೆ ಅದು. ಒಳಗೆ ಹೋಗಿ ನೋಡಿದ್ರೆ ಎಲ್ಲ ವಾರ್ಡ್ರೋಬೆಲ್ಲ ಓಪನ್ ಆಗಿದ್ದು, ಎಲ್ಲ ವಸ್ತುಗಳೆಲ್ಲ ಚಿಲಾಪಿಲಿ ಆಗಿತ್ತು.
ಯಾವ ಥರ ಹೊಡೆದಿದ್ರು ಬಾಗಿಲು?
ನಮ್ಮದೇ ಸ್ಕ್ರೂ ಡ್ರೈವರ್ನ ಬಳಸ್ಕೊಂಡಿದ್ದಾನೆ ಅಂತ ಅನ್ಕೊತೀನಿ. ಯಾಕೆಂದರೆ ನಮ್ಮ ಸ್ಕ್ರೂ ಡ್ರೈವರ್ ಇಲ್ಲ ಅಲ್ಲಿ, ದೊಡ್ಡ ಸ್ಕ್ರೂ ಡ್ರೈವರ್ ಇತ್ತು, ಇಲ್ಲ. ಬಾಗಿಲು ಮಾರ್ಕೆಲ್ಲ ನೋಡಿದ್ರೆ ಸ್ಕ್ರೂ ಡ್ರೈವರಲ್ಲೇ ಹೊಡೆದಿದ್ದಾನೆ ಅಂತ ಗೊತ್ತಾಗುತ್ತೆ. ಒಂದು ಕಿಟಕಿ ಹಿಂದೆಗಡೆ ಓಪನ್ ಮಾಡಿದ್ದಾನೆ, ಅದು ಸ್ಕ್ರೂ ಡ್ರೈವರ್ನಲ್ಲೇ ಓಪನ್ ಮಾಡಿದ್ದಾನೆ. ಬಟ್ ನಮ್ಮ ಸ್ಕ್ರೂ ಡ್ರೈವರ್ ಅದು ಇಲ್ಲಿಲ್ಲ, ಅದು ಅವನೇ ಎತ್ಕೊಂಡು ಹೋಗಿದ್ದಾನೆ ಅಂತ ಅನ್ಕೋತೀನಿ.
ಇದು ಮೊದಲು ಸಲಿನ ಅಥವಾ?
ಇದೇ ಫಸ್ಟ್ ಟೈಮ್ ಹಿಂಗಾಗಿರೋದು.
ಈ ಬಗ್ಗೆ ಪೊಲೀಸರು ಬೆರಳಚ್ಚು ತಜ್ಞರ ಜೊತೆ ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಅಲ್ಲಿ ಸಿಗುವ ಹಲವಾರು ಕುರುಹುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಮನೆಯಲ್ಲಿ ಕಳೆದು ಹೋದ ವಸ್ತುಗಳ ಬಗ್ಗೆ ಪರಿಶೀಲನೆ ನಡೆಸಿದ್ದು ಕುಣಿಗಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿ ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ.
ಪೊಲೀಸ್ನವ್ರು ಬಂದರು, ಎಲ್ಲ ಮಾಜೂರು ಮಾಡ್ಕೊಂಡ್ರು, ಫಿಂಗರ್ಸ್ ಪ್ರಿಂಟ್ ತೊಗೊಂಡಿದ್ದಾರೆ. ಏನು ಎಷ್ಟೋಗಿದೆ ಏನು ಅಂದ್ಬಿಟ್ಟು ಎಲ್ಲ ಕರೆಕ್ಟ್ ಲೆಕ್ಕ ತೊಗೊಂಬಂದು ಕೊಟ್ಟು ರಿಪೋರ್ಟ್ ಕೊಟ್ಟು ಕಂಪ್ಲೇಂಟ್ ಕೊಡಿ ಅಂತ ಬಂದು ಹೇಳೋಕಿದ್ದಾರೆ ಸರ್. ನಾನು ಹಾಫ್ ಆನ್ ಅವರ್ ಬಿಟ್ಟು ಕೊಡ್ತೀನಿ ಸರ್.
ತಮ್ಮ ಹೆಸರು?
ಕೃಷ್ಣಮೂರ್ತಿ ಎನ್.
ಕೆಲಸ?
ಕೆಲಸ ನಾನು ಪ್ರೌಢಶಾಲಾ ಶಿಕ್ಷಕ, ಡಾಕ್ಟರ್ ಪರಮೇಶ್ವರ್ ಸಿದ್ಧಾರ್ಥ ಸಂಸ್ಥೆನಲ್ಲಿ ವರ್ಕ್ ಮಾಡೋದು.
ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಕಳ್ಳತನ ನಡೆಯಬಹುದು, ಎಚ್ಚರ. ನೀವು ಕೂಡ ಮನೆಯಲ್ಲಿ ಇಲ್ಲದ ಸಮಯದಲ್ಲಿ ಹಾಲು ಪೇಪರ್ ಹಾಕುವುದನ್ನು ನಿಲ್ಲಿಸಿ, ಪೊಲೀಸರಿಗೆ ಮಾಹಿತಿ ನೀಡಿ. ನೆರೆಹೊರೆಯವರ ಜೊತೆ ಉತ್ತಮ ಬಾಂಧವ್ಯ ಹೊಂದುವುದರ ಜೊತೆಗೆ ಊರಿನಲ್ಲಿರುವ ವಿಚಾರ, ಇಲ್ಲದಿರುವ ವಿಚಾರವನ್ನು ಹಂಚಿಕೊಳ್ಳಿ. ಬೆಲೆ ಬಾಳುವ ವಸ್ತುಗಳನ್ನು ಬ್ಯಾಂಕ್ ಲಾಕರಲ್ಲಿಟ್ಟು ನೀವು ನಿಮ್ಮ ಆಸ್ತಿಯನ್ನು ರಕ್ಷಿಸಬಹುದಾಗಿದೆ. ಇದುವರೆಗೂ ನೋಡಿದ ನಿಮಗೆ ಧನ್ಯವಾದಗಳು. ಈ ವಿಚಾರವನ್ನು ಇನ್ನಷ್ಟು ಜನಕ್ಕೆ ತಲುಪಿಸೋದಕ್ಕೆ ದಯವಿಟ್ಟು ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ.